ಎಲ್ಲರಿಗೂ ನಮಸ್ತೆ. ಎಲ್ಲ ಇಲ್ಲಿ ಸೇರಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಗಾಂಧಿ ಜಯಂತಿ ಶುಭಾಶಯಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ಇವತ್ತು ಪಿಚ್ಚಗುಂಡ್ಲಹಳ್ಳಿ ಗ್ರಾಮದಲ್ಲಿ ನಮ್ಮ ಒಂದು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಏನು ಡೆಸ್ಕ್ಗಳು ಕೊಡುವಂಥದ್ದು ಮತ್ತು ಈ ಮಕ್ಕಳಿಗೆ ಒಂದು ನೋಟ್ಬುಕ್ಸ್ ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ನಮ್ಮ ಕೃಷಿ ತಜ್ಞರು, ಆರ್ಗ್ಯಾನಿಕ್ ಕೃಷಿ ತಜ್ಞರು ಅಂತ ಹೇಳ್ಬೋದು, ಅರಿವು ಪ್ರಭಾಕರ್ ಸರ್ ಅವರು ಮೂಲತಃ ಈ ಗ್ರಾಮದವರು. ಸೊ ಹಾಗಾಗಿ ಅದೇ ರೀತಿ ಊರಿನ ಗ್ರಾಮಸ್ಥರು, ಈ ಶಾಲೆಯ ಮುಖ್ಯ ಶಿಕ್ಷಕಿಯರು ಮತ್ತು ಸಹ ಶಿಕ್ಷಕರು ಎಲ್ಲ ಕೂಡ ಇಲ್ಲೆಲ್ಲ ಕೂಡ ಇದ್ದೀರಿ, ಮಕ್ಕಳಿದ್ದೀರಿ, ಎಲ್ಲರಿಗೂ ಕೂಡ ನಾನು ವಂದಿಸುತ್ತಾ, ಸೊ ಹೇಳೋದೇನಿಲ್ಲ, ಈಗಾಗಲೇ ಈ ಗಾಂಧಿ ಜಯಂತಿ ಇವತ್ತು ದಿನ ಆಗಿರೋದ್ರಿಂದ ಗಾಂಧಿಯ ಈ ದೇಶಕ್ಕೆ ಮಹಾತ್ಮ ಗಾಂಧಿಯ ಕೊಡುಗೆ ಏನು ಅನ್ನೋದನ್ನು ಈಗಾಗಲೇ ನಮ್ಮ ಪ್ರಭಾಕರ್ ಸರ್ ಅವರು ಹೇಳಿದ್ದಾರೆ. ಸ್ವತಂತ್ರ ಹೋರಾಟದಲ್ಲಿ ಅವರ ಒಂದು ಮುಖ್ಯ ಪಾತ್ರ ಏನಾಗಿತ್ತು, ನಮಗೆ ಸ್ವತಂತ್ರ ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ ಅಂತಂದರೆ ಅವರದೊಂದು ಸಾಧನೆ ಮತ್ತು ಅವರು ಪಟ್ಟಂಥ ಒಂದು ಕಷ್ಟಗಳು ಈ ದೇಶಕ್ಕೋಸ್ಕರ, ಅದನ್ನು ಪ್ರತಿಯೊಂದು ವಿವರವಾಗಿ ನಮ್ಮ ಪ್ರಭಾಕರ್ ಸರ್ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಹೆಚ್ಚಿಗೆ ಹೇಳೋಕ್ಕೆ ಹೋಗೋದಿಲ್ಲ. ಒಂದು ವಿಶೇಷ ಏನಪ್ಪ ಅಂತಂದರೆ, ಇವತ್ತು ಪ್ರಭಾಕರ್ ಸರ್ ಅವರು ಕೇಳ್ತಾಯಿದ್ರು, ನಮ್ಮ ಗ್ರಾಮಕ್ಕೆ, ನಮ್ಮ ಒಂದು ಪಿಚ್ಚಗುಂಡ್ಲಹಳ್ಳಿ ಗ್ರಾಮಕ್ಕೆ ಏನಾದರೂ ಮಾಡಬೇಕು, ಅಲ್ಲಿ ಕೂಡ ಸರ್ಕಾರಿ ಶಾಲೆ ಇದೆ, ಆ ಶಾಲೆಯಲ್ಲೂ ಕೂಡ ಸೌಲಭ್ಯಗಳು ಕೊರತೆ ಇದೆ ಅಂತ ಹೇಳ್ತಾಯಿದ್ರು. ಸೊ ಆ ಒಂದು ಬೇಸ್ ಮೇಲೆ ಆಯಿತು ಸರ್, ಶಾಲೆ ಯಾವುದಾದ್ರೂ ಶಾಲೆ ಸರ್ಕಾರಿ ಶಾಲೆನೇ, ಅಲ್ಲಿ ಸೌಲಭ್ಯಗಳಿಲ್ಲ ಅಂತಂದರೆ ಖಂಡಿತವಾಗ್ಲೂ ಅಲ್ಲಿ ರೀಚ್ ಆಗೋಣ ಅಂತ ಒಂದು ಆಲೋಚನೆ ಮಾಡಿ ನಾವು ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ. ಡೆಸ್ಕ್ಗಳನ್ನು ಕೊಟ್ಟಿದ್ವಿ. ಮಕ್ಕಳೆಲ್ಲ ಮೊದಲು ನೆಲದ ಮೇಲೆ ಕೂರ್ತಿದ್ರು ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾವೀಗ ಡೆಸ್ಕನ್ನು ಕೊಟ್ಟಿದ್ವಿ. ಮೇಡಮ್ ಅವರು ಒಂದು ಅಹವಾಲು ಸಲ್ಲಿಸಿದ್ದಾರೆ, ಏನಂತಂದರೆ ಈ ಶಾಲೆಗೆ ಪೇಂಟನ್ನು ಮಾಡಬೇಕು ಮತ್ತು ಬ್ಯಾಗ್ಸನ್ನು ಮಾಡಬೇಕು ಅಂತ. ಈಗ ದಸರಾ ರಜೆ ಇರೋದ್ರಿಂದ ರಜೆ ಮುಗಿಸ್ಕೊಂಡು ಬರೋಷ್ಟರೊಳಗೆ ಸಾಧ್ಯವಾದಷ್ಟು ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ನಾನು ವ್ಯವಸ್ಥೆ ಮಾಡ್ತೀನಿ. ಅದೇ ರೀತಿಯಾಗಿ ಎಲ್ಲರಿಗೂ ಗೊತ್ತಿರೋ ರೀತಿಯಲ್ಲಿ ಈ ಸರ್ಕಾರಿ ಶಾಲೆಗಳನ್ನು ನಾವು ಯಾವ ರೀತಿ ಉಳಿಸ್ಬೇಕು, ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ವಿ. ಅದರ ವಿಶೇಷತೆ ಏನಪ್ಪ ಅಂತಂದರೆ, ಅದರ ಒಂದು ರೀಸನ್, ಮೇನ್ ರೀಸನ್ ಏನಪ್ಪ ಅಂತಂದರೆ, ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಓದುವಂಥ ಮಕ್ಕಳು ಎಲ್ಲ ಬಡ ಮಕ್ಕಳೇ ಆಗಿರೋದ್ರಿಂದ, ಬಡ ಕುಟುಂಬದಿಂದ ಬಂದಿರುವಂಥ ಮಕ್ಕಳೇ ಆಗಿರೋದ್ರಿಂದ, ಅವುಗಳನ್ನು ನಾವು ಉಳಿಸ್ಕೊಂಡಾಗ ಈ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಪ್ರತಿಯೊಂದು ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆಯುವಂಥ ಮಗುವಿಗೆ ಶಿಕ್ಷಣ ಸಿಗುವಂತಾಗುತ್ತೆ ಅಂತ ಉದ್ದೇಶ ಇಟ್ಕೊಂಡು, ಅವರಂತೂ ಪ್ರೈವೇಟ್ ಶಾಲೆಗಳಿಗೆ ಅಫೋರ್ಡ್ ಮಾಡೋಕ್ಕಾಗೋದಿಲ್ಲ, ಆ ಫೀಸಸನ್ನು ಅಫೋರ್ಡ್ ಮಾಡೋಕ್ಕಾಗೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಇವತ್ತು ಬಡ ಮಕ್ಕಳಿಗೆ ಶಾಲೆ ಉಳಿಸ್ಬೇಕು, ಆ ಮಕ್ಕಳಿಗೂ ಶಿಕ್ಷಣ ಸಿಗಬೇಕು, ಅವ್ರನ್ನೂ ಮೇನ್ ಸ್ಟ್ರೀಮ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಸರ್ಕಾರಿ ಶಾಲೆಗಳನ್ನು ನಾವು ಒಟ್ಟಿಗೆ ಉಳಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ಕೊಳ್ತಾ ಬಂದಿದ್ವಿ. ನಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ನಾವು ಪ್ರಯತ್ನ ಮಾಡ್ತಾಯಿದ್ವಿ. ಮಿಕ್ಕಿದೆಲ್ಲ ಸರ್ಕಾರಕ್ಕೆ ಬಿಟ್ಟಿರೋದಾಗುತ್ತೆ. ಪಾಲಿಸಿ ಲೆವೆಲ್ ಮ್ಯಾಟ್ರಸ್ಸು ನಾವು ಜಾಸ್ತಿ ಮಾತಾಡೋದಿಲ್ಲ. ಸೊ ಅದರಿಂದ ಏನು ನಮ್ಮ ಕೈಲಿ ಒಂದು ಸಂಘ ಸಂಸ್ಥೆ ಆಗಿದ್ದುಕೊಂಡು ಏನೆಲ್ಲ ನಾವು ಮಾಡ್ಬೋದು, ಒಂದು ಸರ್ಕಾರಿ ಶಾಲೆಗೆ ಏನೆಲ್ಲ ಸೌಲಭ್ಯಗಳನ್ನು ಕೊಡ್ಬೋದು, ಏನೆಲ್ಲ ರಿಸೋರ್ಸಸ್ಸನ್ನು ಕೊಡ್ಬೋದು, ಸೊ ಆ ಮಕ್ಕಳ ಒಂದು ಶೈಕ್ಷಣಿಕ ಅಭಿವೃದ್ಧಿಗೆ ಏನೆಲ್ಲ ನಾವು ಎಫರ್ಟ್ ಆಗ್ಬೋದು ಅನ್ನೋ ಉದ್ದೇಶದಿಂದ ನಾವು ನಲಿಕಲಿ ಚೇರ್ಸ್ ಕೊಡುವಂಥದ್ದಾಗಿರ್ಬೋದು, ಟೇಬಲ್ಸ್ ಕೊಡುವಂಥದ್ದಾಗಿರ್ಬೋದು, notebooks, bags, uniforms, track suits, paint, wall writings, ಮತ್ತು ಟೈಲ್ಸ್ ಹಾಕುವಂತಾಗಿರ್ಬೋದು, ಏನಾದರೂ ಕಾಂಪೌಂಡ್ ಕಟ್ಟಿಸುವಂತಾಗಿರ್ಬೋದು, ಈ ಥರ ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಂತ ಹಂತವಾಗಿ ಮಾಡ್ಕೊಂಡು ಬರ್ತಾಯಿದ್ವಿ. ಇನ್ನೂ ಕೂಡ ಮಾಡ್ತೀವಿ ಅಂತ ಕೂಡ ಹೇಳ್ತಿದ್ವಿ. ಸೊ ಹೀಗೆ ನಮಗೇನಂತಂದರೆ ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಂದು ಶಿಕ್ಷಕರ ಒಂದು ಆಸಕ್ತಿ ಮೇಲೆ ನಾವು ಕೆಲಸ ಮಾಡ್ತೀವಿ. ಅವರ ಆಸಕ್ತಿ ಯಾವ ಇರುತ್ತೆ ಅವ್ರಿಗೆ ಅದೇ ರೀತಿಯಲ್ಲಿ ಸ್ಪಂದಿಸಿ ಆ ಒಂದು ಶಾಲೆಯನ್ನು ಅಭಿವೃದ್ಧಿ ಮಾಡುವಂಥ ಒಂದು ಕೆಲಸದಲ್ಲಿ ತೊಡಗ್ತೀವಿ. ಸೊ ಹಾಗಾಗಿ ಏನು ಯಾರೆಲ್ಲ ಸರ್ಕಾರಿ ಶಾಲೆಯನ್ನು ಉಳಿಸ್ಬೇಕು, ಬೆಳೆಸಬೇಕು ಅಂತ ಒಂದು ಲೈಕ್ ಮೈಂಡೆಡ್ ಶಿಕ್ಷಕರು ಇರ್ತಾರೋ ಅವ್ರು ನಿಜವಾಗ್ಲೂ ನಮ್ಮನ್ನು ಸಂಪರ್ಕಿಸಿದಾಗ ನಾವು ಅವ್ರಿಗೆ ಅದೇ ರೀತಿಯಲ್ಲಿ ಇನ್ ರಿಟರ್ನ್ ಅಂತ ಕರಿತೀವಿ, ಅದೇ ರೀತಿಯಲ್ಲಿ ಅವ್ರಿಗೆ ನಾವು ಸ್ಪಂದಿಸುವಂಥ ಕಾರ್ಯವನ್ನು ನಾವು ಮಾಡ್ತೀವಿ. ಸೊ ಹಾಗಾಗಿ ಈಗಾಗಲೇ ಒಂದು 155ಕ್ಕಿಂತ ಹೆಚ್ಚಿನ ಸರ್ಕಾರಿ ಶಾಲೆಗಳಿಗೆ ನಾವು ಹಂತ ಹಂತವಾಗಿ ಪೇಂಟ್ ಮಾಡೋ ಮುಖಾಂತರ ಅಥವಾ ಇನ್ನೂ ಹಲವಾರು ಸೌಲಭ್ಯಗಳನ್ನು ಕೊಡೋ ಮುಖಾಂತರ ನಾವು ಕೆಲಸ ಮಾಡಿದ್ವಿ, ಇನ್ನೂ ಮಾಡ್ತೀವಿ ಅಂತ ಕೂಡ ನಾನು ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಆ ರೀತಿಯಲ್ಲಿ ಸದಾ ಸರ್ಕಾರಿ ಶಾಲೆಗಳ ಜೊತೆ, ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರುವಂಥ ಒಂದು ಮಕ್ಕಳ ಜೊತೆ, ಗ್ರಾಮೀಣ ಭಾಗದ ಮಕ್ಕಳಲ್ಲಿ ಅತಿ ಹೆಚ್ಚು ಟ್ಯಾಲೆಂಟ್ ಇರುತ್ತೆ. ಸೊ ಆ ಟ್ಯಾಲೆಂಟನ್ನು ನಾವು ಆಚೆ ತಗೊಬರ್ಬೇಕಂತಂದ್ರೆ ಅವ್ರಿಗೊಂದು ವೇದಿಕೆ ಬೇಕು, ಒಂದು ಸೌಲಭ್ಯ ಬೇಕು, ಆ ಒಂದು ಎನ್ವಿರಾನ್ಮೆಂಟನ್ನು ನಾವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಸೊ ಆ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿದಾಗ ಆಟೋಮೆಟಿಕ್ಕಾಗಿ ಮೂಡ್ ಚೇಂಜ್ ಆಗುತ್ತೆ, ಮಕ್ಕಳಲ್ಲಿ ಒಂದು ಆ ಚೈತನ್ಯ ಉದ್ಭವ ಆಗುತ್ತೆ ಅಥವಾ ಕ್ರಿಯೇಟ್ ಆಗುತ್ತೆ ಅಥವಾ ಹುಟ್ಟುತ್ತೆ. ಸೊ ಅದನ್ನು ನಾವು ಆಚೆ ತೆಗಿಬೇಕಂತಂದ್ರೆ ಅವ್ರಿಗೊಂದು ಒಂದು ಒಳ್ಳೆ ರೀತಿಯಾದಂಥ ಒಂದು ಮೂಡ್ ಚೇಂಜಿಂಗ್ ಎನ್ವಿರಾನ್ಮೆಂಟನ್ನು ನಾವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಒಂದು ಒಳ್ಳೆ ಡೆಸ್ಕ್ ಕೊಡೋದಾಗಿರ್ಬೋದು, ಅಥವಾ ಏನಾದರೂ ಒಂದು ಒಳ್ಳೆ ಮಕ್ಕಳಿಗೆ ಏನೆಲ್ಲ ಸೌಲಭ್ಯಗಳಿರಲ್ವ, ನಲಿಕಲಿ ಚೇರ್ಸು ಅಥವಾ ನೋಟ್ಬುಕ್ಸು ಇಲ್ಲದೇ ಇರೋ ಟೈಮಲ್ಲಿ ಅದನ್ನು ಒದಗಿಸ್ಕೊಟ್ಟಾಗ ಆ ಮಕ್ಕಳಿಗೆ ಒಂದು ಕಲಿಯೋದ್ರ ಮೇಲೆ ಆಸಕ್ತಿ ಬರುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಿದ್ವಿ. ಸೊ ಹಾಗಾಗಿ ಇವತ್ತೇನು ಪಿಚ್ಚಗುಂಡ್ಲಲ್ಲಿ ನಮಗೆ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಪಿಚ್ಚಗುಂಡ್ಲಲ್ಲಿ ಇಲ್ಲಿ ನಮಗೆ ಈ ಒಂದು ಗ್ರಾಮದಲ್ಲಿ ಓದ್ತಾ ಇರುವಂಥ ಬಡ ಮಕ್ಕಳಿಗೆ ಸೇವೆ ಮಾಡಲು ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಶಿಕ್ಷಕರಿಗೆ, ಈ ಗ್ರಾಮಸ್ಥರಿಗೆ, ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ ವಂದಿಸಿ ಇದೊಂದು ಸೇವೆ ಮಕ್ಕಳು ಮಾಡುವಂಥ ಒಂದು ಮಹತ್ತರವಾದ ಸೇವೆ ಅಂತ ಭಾವಿಸಿ, ಆಮೇಲೆ ಈ ಒಂದು ಗಾಂಧಿ ಜಯಂತಿಯ ಪ್ರಯುಕ್ತ ಎಲ್ಲರಿಗೂ ಇಲ್ಲಿ ಸೇರಿರುವಂಥ ಎಲ್ಲ ಮಕ್ಕಳು ಕೂಡ ಗಾಂಧಿ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸಿ ವಿದಾಯ ಹೇಳ್ತಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. Thank you.